ಅದೇ ವಯಸ್ಸಾಯ್ತಲ್ಲ. ಸೊ ಅವಾಗ I was twenty four, ಇವಾಗ ತರ್ಟಿ ಒನ್. ಆರು ವರ್ಷ ಏಳು ವರ್ಷ ಅಷ್ಟೇ. ಪಿಕ್ಚರ್ ಬಂದು ನಲ್ವತ್ತು ವರ್ಷ ಆಗಿರ್ಬೋದು, but I look like thirty one. I think I am true I am so master ಅಷ್ಟೇ, ಒಂದು ವೇರಿಯೇಷನ್ ಅಷ್ಟೇ. ಬಟ್ ಬಟ್ ಮಕ್ಕಳ ಜೊತೆ ಮಕ್ಕಳಾಗೇ ಇರ್ತಾನೆ. Will be like a kid. ಮಕ್ಕಳ ಜೊತೆ ಮಕ್ಕಳಾಗಿರ್ತಾನೆ. ಅವ್ರ ಎಕ್ಸ್ಪೀರಿಯನ್ಸ್ ಅಂದರೆ, ಅವನ ಎಕ್ಸ್ಪೀರಿಯನ್ಸ್ ಅಂದರೆ ಬೇರೆ ಏನು, ಇವನು ನಡೆದಿದ್ದ ರೀತಿಯಲ್ಲ, ಬಟ್ ಮಕ್ಕಳ ಜೊತೆ ಹೆಂಗೆ ಅವನು ಮಕ್ಕಳ ಮಕ್ಕಳಾಗಿ ಬೆಳೀತಾನೆ, ಅವ್ರ ಮಕ್ಕಳನ್ನ ಹೆಂಗೆ ಅರ್ಥ ಮಾಡಿಸ್ತಾನೆ ಅನ್ನೋದನ್ನ ತುಂಬ ಚೆನ್ನಾಗಿದೆ.
ಅಣ್ಣ ಅವರು ಪ್ರೊಫೆಸರ್ ಪಾತ್ರ ಮಾಡಿದ್ರು. ಸೊ ಶಿವಣ್ಣ ಇದರಲ್ಲಿ ಮೇಷ್ಟ್ರು ಪಾತ್ರನ ಏನು ಯಾವ ತರ ಇರುತ್ತೆ ಅಂತ ನಿಮ್ಮ ಪಾತ್ರ?
ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಬೇರೆ ಥರ ಬೇರೆ ಥರ ಅನ್ಕೊಂಡಿದ್ದೀವಿ. ಒಂದು ಡಿಫ್ರೆಂಟ್ ಟೈಪ್ ಆಫ್ ಸ್ಟೈಲ್ ಒಂದು ಟ್ರೈ ಮಾಡ್ತಾ ಇದ್ದೀವಿ. Hundred percent will be very good. ಇವಾಗಲೇ ಬ್ರೇಕ್ ಮಾಡೋದು ಬೇಡ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ. ಪಪ್ಪಿ ಫಿಲಿಮ್.